ಸರ್, ನಿಮ್ಮ ಸಿನಿಮಾ ಸೊ ಇವತ್ತು ಜನರೊಟ್ಟಿಗೆ ನೋಡಿದ್ದೀರಾ, ಅಭಿಮಾನಿಗಳೊಟ್ಟಿಗೆ ನೋಡಿದ್ದೀರಾ, ಸೊ ಹೇಗಿದೆ ನಿಮ್ಮ ಪ್ರಕಾರ?
ಹೌದು
ರಿಯಾಕ್ಷನ್ಸ್ ಹೇಗಿದೆ, ವೈಬ್ ಹೇಗಿದೆ ನಿಮಗೆ?
ಸರ್, ಅಂದರೆ ನಾವೇನು ಇಂಟೆನ್ಷನ್ ಇಟ್ಕೊಂಡು ಈ ಸಿನಿಮಾ ಮಾಡಿದ್ವಿ, ಅದು ಕಂಪ್ಲೀಟ್ಲಿ ಜಸ್ಟಿಫೈ ಆಗಿದೆ ಅಂತ ಅನ್ನಿಸ್ತಿದೆ. ಯಾಕಂದರೆ ನಿನ್ನೆ ಪ್ರೀಮಿಯರ್ ಶೋ ಮಾಡಿದಾಗ ಅಲ್ಲಿ ಕರೆದಿದ್ದೆಲ್ಲ ಸಿನಿಮಾದ ಚಿತ್ರರಂಗಕ್ಕೆ ಸೇರೋ ಅಂಥವ್ರು, ಹಾಗೆ ನಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಎಲ್ಲ ಇದ್ದರು. ಸೊ ಡೆಫಿನೆಟ್ಲಿ ಅವರು ಎಲ್ಲ ಸಂತೋಷ ಪಟ್ಟಿದ್ರು. ಬಟ್ ಆ್ಯಕ್ಚುಲಾಗಿ ನಾವು ಇವತ್ತು ಮಾರ್ನಿಂಗ್ ಶೋ ರಿವ್ಯೂ ಏನು ಬರುತ್ತೆ, ನಮ್ಮ ಟ್ರೂ ಆಡಿಯನ್ಸ್ ಅಂತ ಏನಿದಾರಲ್ಲ, ನಮ್ಮ ಸಿನಿಮಾನ ಟ್ರೈಲರ್ ನೋಡಿ ಇಷ್ಟಪಟ್ಟು ಮೊದಲನೇ ಶೋಗೆ ನೋಡ್ತೀವಿ ಅಂತ ಯಾರು ಬಂದಿದ್ದಾರಲ್ಲ, ಅವ್ರ ಒಪಿನಿಯನ್ ನಮಗೆ ತುಂಬ ಇಂಪಾರ್ಟೆಂಟ್ ಇತ್ತು. ಬಟ್ ನಮಗೆ ನಿಜವಾಗ್ಲೂ ಟೀಮ್ ವೆರಿ ಹ್ಯಾಪಿ ಅವರು ಕೊಟ್ಟಿರುವಂಥ ರಿಯಾಕ್ಷನ್ಸ್ ಮೇಲೆ. ಅಂದರೆ ನಮಗೆ ತುಂಬ ಪಾಸಿಟಿವ್ ಆಗಿ ಬರ್ತಿರೋ ರಿಯಾಕ್ಷನ್ನು, ನಮಗೆ ಸಿನಿಮಾ ಮುಗ್ದಿದ್ದು ಗೊತ್ತಾಗಲಿಲ್ಲ ಅಂತ ಅಂದ್ಬಿಟ್ಟು. ಬಟ್ ಆ್ಯಕ್ಚುಲಿ 2.25 ಗಂಟೆ ಇದ್ದರೂ ನಮಗೆ ಆ ಒಪಿನಿಯನ್ ಬರ್ತಾ ಇದೆ ಅಂದರೆ ಅದು ತುಂಬ ವೆರಿ ಪಾಸಿಟಿವ್ ಒಪಿನಿಯನ್ ಆಗಿ ತಗೋತೀವಿ. ಅಂದರೆ ಸಿನಿಮಾ ಮಾಡಿದ್ದು ಒಂದೇ ಉದ್ದೇಶ ಅಂತಂದರೆ 2.25 ಗಂಟೆ ಸಿನಿಮಾನ ಎಲ್ಲ ಏನೇ ಟೆನ್ಷನ್ ಇದ್ರೂ ಅದನ್ನು ಮರೆತುಬಿಟ್ಟು 2.25 ಗಂಟೆ ತುಂಬ ರಿಲ್ಯಾಕ್ಸ್ಡಾಗಿ ಸಿನಿಮಾ ನೋಡಬೇಕು ಅಂತ. ಯಾವಾಗ ಸಮಯ ಹೋಗಿದ್ದು ಗೊತ್ತಾಗಿಲ್ಲ ಅಂತಂದರೂ I think ನಾವು ನಮ್ಮ ಕೆಲಸನ ತುಂಬ ಅಚ್ಚುಕಟ್ಟಾಗಿ ಮಾಡಿದ್ದೀವಿ ಅಂತ ಅನ್ನಿಸ್ತಿದೆ. ಆ್ಯಂಡ್ ತುಂಬ ಈ 40+, 45+ ಯಾರು ಫ್ಯಾಮಿಲಿ ಆಡಿಯನ್ಸ್ ಬರ್ತಾ ಇದ್ದಾರೆ, ಅವ್ರ ಕಡೆಯಿಂದ ನಮಗೆ ತುಂಬ ಅದ್ಭುತವಾಗಿ ರಿಯಾಕ್ಷನ್ ಬರ್ತಿದೆ. ಅಂದರೆ ನಮಗೆ ಯಾವುದೇ ಮುಜುಗರ ಇಲ್ಲದೆ ತುಂಬ ಕ್ಲೀನ್ ಕಾಮಿಡಿನ ತುಂಬ ಆರಾಮಾಗಿ ಚೆನ್ನಾಗಿ ನೋಡಿದ್ವಿ ಅಂತ ಅಂದ್ಬಿಟ್ಟು. ಸೊ ಟೀಮ್ ಎಲ್ಲ ತುಂಬ ಹ್ಯಾಪಿಯಾಗಿದ್ದೀವಿ. ಆ್ಯಂಡ್ ಸೀಟ್ಸ್ಗಳು ಎಲ್ಲ ಚೆನ್ನಾಗಿ ಫಿಲ್ ಆಗ್ತಾ ಇದೆ. ಸೊ ಇದಾದಮೇಲೆ ಒಂದಷ್ಟು ಥಿಯೇಟರ್ ವಿಸಿಟ್ಸ್ ಮಾಡೋಣ ಅಂತೇಳಿ ಪ್ಲ್ಯಾನ್ ಮಾಡ್ಕೋತಾ ಇದ್ದೀವಿ. So thank you very much. ಯಾರ್ಯಾರು ಮೀಡಿಯಾಯಿಂದ, ಸೋಷಿಯಲ್ ಮೀಡಿಯಾಸಿಂದ ಸಪೋರ್ಟ್ ಮಾಡಿದ್ರಿ, ಎಲ್ರಿಗೂ big thanks. And cinema release ಆಗಿಬಿಟ್ಟಿದೆ. ಇದುವರೆಗೂ ನಾವು ಪ್ರೋಮೋ ವೀಡಿಯೋಸ್ ಅದು ಇದು ಮಾಡ್ತಾ ನಿಮ್ಮನ್ನು ನಗಿಸ್ತಾ ರೀಚ್ ಆಗೋದಕ್ಕೆ ಪ್ರಯತ್ನ ಪಡ್ತಾ ಇದ್ವಿ. ಇವತ್ತು ನಿಮ್ಮ ನಿಯರೆಸ್ಟ್ ಥಿಯೇಟರ್ಸ್ವರೆಗೂ ನಾವು ಬಂದು ನಿಂತಿದ್ದೀವಿ. ಇನ್ನು ನೀವು ನಮಗೆ ಸಪೋರ್ಟ್ ಮಾಡಬೇಕು. ನಾವು ಮಾಡ್ತಾ ಇದ್ದ ಪ್ರೋಮೋಸ್ ಇಷ್ಟ ಆಗಿದ್ರೆ, ನಾವು ಬಿಟ್ಟಿರೋಂಥ ಟೀಸರ್ಸ್, ಟ್ರೈಲರ್ಸ್, ಸಾಂಗ್ಸ್ ಎಲ್ಲದೂ ಯೂಟ್ಯೂಬಲ್ಲಿದೆ. ದಯವಿಟ್ಟು ಒಂದ್ಸಲ ಅದನ್ನೆಲ್ಲ ನೋಡಿ. ನಿಮ್ಗೆ ಇನ್ ಕೇಸ್ ಏನಾದರೂ ಅದರಲ್ಲಿರೋ ಕಂಟೆಂಟ್ಸ್ ಇಷ್ಟ ಆಗ್ತಿದೆ ಅಂತಂದರೆ ಮಿಸ್ ಮಾಡದೆ ಥಿಯೇಟ್ರಿಗೆ ಬಂದು ನೋಡಿ. ಯಾಕಂದರೆ ತುಂಬ ಟೆಕ್ನಿಕಲಿ ಆಗೂ ಮಿಕ್ಸಿಂಗಲ್ಲಾಗಿರ್ಬೋದು, ಕಲರಿಂಗಲ್ಲಾಗಿರ್ಬೋದು, ಆ್ಯಂಡ್ ಪರ್ಟಿಕ್ಯುಲರ್ಲಿ BGMs ಮೇಲೆ ನಮಗೆ ತುಂಬ ವೆರಿ ಪಾಸಿಟಿವ್ ಒಪಿನಿಯನ್ಸ್ ಬರ್ತಿದೆ. ಅಂದರೆ ಮ್ಯೂಸಿಕ್ ಸಿನಿಮಾನ ತುಂಬ ಒಂದು ಬೇರೆ ಲೆವೆಲ್ಗೆ ಎತ್ತಿಡ್ದಿದೆ ಅಂತ. ಆ ಥರದ್ದೊಂದು ಮ್ಯೂಸಿಕ್ನ ಎಂಜಾಯ್ ಮಾಡಬೇಕು ಅಂತಂದರೆ ನೀವು ಥಿಯೇಟ್ರಿಗೆ ಬರಬೇಕು. ಯಾಕಂದರೆ ಮೊಬೈಲ್ ಸ್ಕ್ರೀನಲ್ಲಿ, ಟಿವಿಲಿ ನೋಡಿದಾಗ ಆ ಒಂದು 5.1 ಡಿಸೈನಿಗೆ ನಾವೇನು ಸಿನಿಮಾನ ಮ್ಯೂಸಿಕ್ನ ಮಾಡಿಸಿರ್ತೀವಿ, ಅದನ್ನು ಎಕ್ಸ್ಪೀರಿಯನ್ಸ್ ಮಾಡೋದಕ್ಕಾಗಲ್ಲ. ಬಟ್ ಹಾಗಾಗಿ ನಿಮ್ಗೆ ಏನಾದರೂ ಟ್ರೈಲರ್ ಇಷ್ಟ ಆಗಿದ್ರೆ, ನಮ್ಮ ಸಾಂಗ್ಸ್ಗಳು ಇಷ್ಟ ಆಗಿದ್ರೆ, ಕಂಟೆಂಟ್ ಇಷ್ಟ ಆಗಿದ್ರೆ, 2.5 ಗಂಟೆ ತುಂಬ ರಿಲ್ಯಾಕ್ಸ್ಡಾಗಿ ಕೂತು ಒಂದು ಸಿನಿಮಾನ ನೋಡಬೇಕು ಅಂದರೆ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ. ನಿಮ್ಮ ನಿಯರೆಸ್ಟ್ ಎಲ್ಲ ಥಿಯೇಟರ್ಸ್ಗಳಿಗೂ ಆಲ್ಮೋಸ್ಟ್ ಸಿನಿಮಾ ರಿಲೀಸ್ ಆಗಿದೆ. ಮಿಸ್ ಮಾಡದೆ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ.
ನಮ್ಮ ನಿರ್ದೇಶಕರ ಮೊದಲನೇ ಸಿನಿಮಾ, ಹಾಗಾಗಿ ಅವರೇ ಮೊದಲನೇ ಮಾತಾಡಬೇಕು ಅಂತ ಹೇಳಿ ನನ್ನ ಆಸೆ ಇತ್ತು. ಆ್ಯಂಡ್ ಆ್ಯಕ್ಚುಲಿ ಈ ಥರದ ಹೊಸ ನಿರ್ದೇಶಕರು ಅಥವಾ ಹೊಸ ತಂಡ ಮುಂದೆ ಬರಬೇಕು ಅಂತ ಆದರೆ ದಯವಿಟ್ಟು ನೀವೆಲ್ಲರೂ ಚಿತ್ರಮಂದಿರಕ್ಕೆ ಬಂದು ಸಿನಿಮಾನ ನೋಡಿ. ಅಫ್ಕೋರ್ಸ್ ನೀವು ಟೀಸರ್ ನೋಡಿಬೋದು, ಟ್ರೈಲರ್ ನೋಡಿಬೋದು, ಅಥವಾ ಸಿನಿಮಾದ ರಿವ್ಯೂಗಳು ಕೇಳ್ತೀರಾ ಇವತ್ತಿಂದ.
ನೀವು ಸಿನಿಮಾನ ನೋಡ್ತೀರಾ ಅಂತ ನಿರ್ಧಾರ ಮಾಡಿದ್ರೆ ದಯವಿಟ್ಟು ಚಿತ್ರಮಂದಿರದಲ್ಲೇ ಬಂದು ಬಂದು ನೋಡಿ ಅಂತ ಕೇಳ್ಕೊಳ್ತೀನಿ. ನಿನ್ನೆ ಪೇಡ್ ಪ್ರೀಮಿಯರ್ಸ್ ಇತ್ತು, ಎರಡು ಶೋ ಕೂಡ ಹೌಸ್ಫುಲ್ ಆಗಿತ್ತು. ಆ್ಯಂಡ್ ನಮಗೆ ಟ್ರೈಲರ್ ನೋಡಿ, ಟೀಸರ್ ನೋಡಿ ಸಿನಿಮಾ ಬಂದಾಗ ಜನರು ಏನನ್ನ ಎಕ್ಸ್ಪೆಕ್ಟ್ ಮಾಡ್ತಾರೆ ಅನ್ನೋ ಒಂದು ಕುತೂಹಲ ಇರುತ್ತೆ. ಟ್ರೈಲರ್ ನಾವು ಸಿನಿಮಾಗೆ ಹತ್ತಿರವಾಗಿರೋ ಹಾಗೆ ನಾವು ಕಟ್ ಮಾಡಿದ್ವಿ. ಅಂದರೆ ಸಿನಿಮಾ ಹೇಗಿದೆಯೋ ಹಾಗೆ ಟ್ರೈಲರ್ನ ಕಟ್ ಮಾಡಿದ್ವಿ. ನಮಗೆ ಸಿನಿಮಾನ ನೋಡಿದಾಗ ಇಲ್ಲ, ಟ್ರೈಲರ್ಗಿಂತ ಸಿನಿಮಾ ಇನ್ನೂ ತುಂಬ ಚೆನ್ನಾಗಿದೆ ಅನ್ನೋ ಫೀಡ್ಬ್ಯಾಕ್ಸ್ಗಳು ಬರೋಕ್ಕೆ ಸ್ಟಾರ್ಟ್ ಆಯಿತು. ಆ್ಯಂಡ್ ನಮಗೆ ನಿನ್ನೆನೇ ಆ್ಯಕ್ಚುಲಿ ಪ್ರೀಮಿಯರ್ ಶೋನಲ್ಲಿ ಫ್ಯಾಮಿಲಿ ಆಡಿಯನ್ಸಸ್ಗಳು ತುಂಬ ಇದ್ರು. ಆಲ್ಮೋಸ್ಟ್ ಅರ್ಧ ಆಡಿಟೋರಿಯಂ ಫ್ಯಾಮಿಲಿ ಆಡಿಯನ್ಸ್ ಜಾಸ್ತಿ ಇದ್ರು. ಸೊ ಅವರಿಂದ ಬಂದಿದ್ದ ಪ್ರತಿಕ್ರಿಯೆ ಒಂದೇ, ಅಂದರೆ ಬಹಳ ಎಲ್ಲೂ ಮುಜುಗರ ಇಲ್ಲದೆ ನಕ್ಕಿದ್ವಿ, ಯಾರಿಗೂ ಮುಜುಗರ ಮಾಡದೇ ಇರುವಂಥ ಡೈಲಾಗ್ಸ್ ಇಟ್ಟಿದ್ದೀರಾ, ಕಾಮಿಡಿ ತುಂಬ ಕ್ಲೀನಾಗಿದೆ. ಆ್ಯಂಡ್ ಹೇಗೆ ಟೈಮ್ ಹೋಯ್ತು ಅಂತಲೇ ಗೊತ್ತಾಗಲಿಲ್ಲ, we completely enjoyed it ಅಂತ. ಸೊ ಹಾಗಾಗಿ ಈ ಒಂದು ಪ್ರತಿಕ್ರಿಯೆ ನಮಗೆ ಸಿಗ್ತಾ ಇತ್ತಲ್ಲ, ಇದನ್ನು ನೋಡಿ ನಮಗೆ ಬಹಳ ಸಂತೋಷ ಆಯಿತು. ನಮ್ಮ ಗೆಳೆಯ pratham ಇದ್ದಾರೆ. ಸರ್, ನೀವು ಹೇಳಿ, ಏನನ್ಸು ಸಿನಿಮಾ?
ಅಣ್ಣ, ನೀವು ಚೂರು ಬಕ್ಕಣ್ಣ, ನಂಗೆ ಎಲ್ಲ ಕ್ಯಾಮ್ರಾ ಹಿಡಿದಾಗ pratham ಕುಳ್ಳ ಅನ್ಕೋತಾರೆ. ಇರಲಿ.
ಇಲ್ಲ ಇಲ್ಲ, ಖಂಡಿತ.
ಮೊದಲನೇದಾಗಿ Ramana Avathara ಒಂದು ಕ್ಯೂಟೆಸ್ಟ್ ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಸಿನಿಮಾ. ಇತ್ತೀಚೆಗೆ ನಾವು ಕೇಳ್ಪಟ್ಟೆ, ಅವೆಲ್ಲ ದಯವಿಟ್ಟು ಅಂತ ಅದಕ್ಕೆಲ್ಲ ಮಹತ್ವ ಕೊಡಬೇಡಿ. ರಾಮನ ಘನತೆಗೆ ಒಂದು ಚೂರು ಕುಂದು ತರುವಂಥ ಯಾವ ವಿಚಾರವೂ rishi ಅವ್ರ ಸಿನಿಮಾದಲ್ಲಿಲ್ಲ. ಒಬ್ಬ ಆ್ಯಂಡ್ rishi ಅವರು ಸಕ್ಸಸ್ಗೆ ಶಾರ್ಟ್ಕಟ್ನ ಹಿಡಿದಿಲ್ಲ. ಪ್ರಾಮಾಣಿಕವಾಗಿ ಸಿನಿಮಾ ಮಾಡಿ ನಾನು ಸಿನಿಮಾ ಮೂಲಕ ಜನಕ್ಕೆ ತಲುಪಬೇಕು ಅಂತಿರೋವಂಥದ್ದು. ದಯವಿಟ್ಟು ಇಂಥ ಸಿನಿಮಾನ ಥಿಯೇಟ್ರಲ್ಲೇ ನೋಡಿ. ಎರಡು ಕಾರಣ, Kannada ಸಿನಿಮಾ ನೋಡಿ, Kannada ಸಿನಿಮಾ ಅನ್ನೋದು ಒಂದು ಕಾರಣ, ಪ್ರಾಮಾಣಿಕ ಪರಿಶ್ರಮದಿಂದ ಒಂದು ಒಳ್ಳೆ ಸಿನಿಮಾ ಮಾಡಿ ತಲುಪಿಸುವಂಥ ಪ್ರಯತ್ನ ಮಾಡ್ತಾ ಇದ್ದಾರೆ. ಮೂರನೇದು, ಥಿಯೇಟ್ರ್ಗಳು ಉಳಿಬೇಕು. ಮೊನ್ನೆ ಅಷ್ಟೇ ಒಂದು ಥಿಯೇಟ್ರ್ ಮುಚ್ಚೋಯ್ತು, ಕಾವೇರಿ, ಇವೆಲ್ಲ ಬಹಳ ದುರಂತ. ಅದು ಒಬ್ಬ ಥಿಯೇಟ್ರ್ ಓನರ್ ಕೂತ್ಕೊಂಡು ಕಣ್ಣೀರು ಹಾಕ್ತಾರೆ, ನನ್ನ ಥಿಯೇಟ್ರ್ ಮುಚ್ಚೋಯ್ತು. ನಾಲ್ಕನೇದು, 20 GB pen drive ಸಿಕ್ತು ಅಂತ 2-3 ಕೋಟಿ ರೂಪಾಯಿ ಸಿನಿಮಾನ ತುಳಿದು ಬಿಡಬೇಡಿ. ಅದೆಲ್ಲ ಬಿಟ್ಟು ಯಾರು ಥಿಯೇಟ್ರಿಗೆ ಬಂದಿದ್ದೀರಾ ನಿಮ್ಮೆಲ್ಲರಿಗೂ ಅಭಿನಂದನೆಗಳು. ಸಾಕು, ಎಷ್ಟೊಂದು ಪೆನ್ಡ್ರೈವ್ ಇದೆ ವೀಡಿಯೋಗಳು ನೋಡ್ತೀರಾ. ಹೊರಗಡೆ ಬಂದು HD 4K video ನೋಡಿ ನಮ್ಮ ಸಿನಿಮಾ, ಕರೆಕ್ಟ್ ತಾನೆ?
ಎಸ್.
4K cinema ನೋಡಿ ಅಂದರೆ ಎಣ್ಣೆ ಯೋಚನೆ ಮಾಡ್ತಾರೆ, ನಾನು ಕನ್ಫ್ಯೂಸ್ ಆಗ್ಬಿಟ್ರು ಹಂಗಂದ ತಕ್ಷಣ.
ಇಲ್ಲ, ಕನ್ಫ್ಯೂಸ್ ಆದ್ರು ಅವರು.
4K ನಂದೇ ಯಾವ್ದು 4K ಇತ್ತು ಅಂತ. ಹಂಗಲ್ಲ, 4K cinema, full cinema ನೋಡಿ. rishi ಬಹಳ ಪ್ರಾಮಾಣಿಕವಾಗಿ ಸಿನಿಮಾ ಮಾಡಿದ್ದಾರೆ. ಆ್ಯಂಡ್ ಸಿನಿಮಾದಲ್ಲಿ ರಾಮಾಯಣ ಆಧುನಿಕ ವರ್ಷನ್ ಆ್ಯಂಡ್ ಎಲ್ಲೂ ಕೂಡ ನಿಮಗೆ ಬೇಸರ ಆಗದಿರೋಂತಹ ಲವಲವಿಕೆ ಇರುವಂತಹ ಒಂದು ಸಿನಿಮಾ. ಪ್ರತಿ ಫ್ರೇಮು ನಗ್ತೀರಾ, ಫ್ಯಾಮಿಲಿ ಎಲ್ಲ ಕೂತ್ಕೊಂಡು ಎಂಜಾಯ್ ಮಾಡುವಂಥ ವಿಶೇಷವಾದ ಸಿನಿಮಾ Ramana Avathara. ನಿಜಕ್ಕೂ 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 ತುಂಬ ಎಂಟರ್ಟೈನಿಂಗ್ ಆಗಿದೆ. ಇಂಥ ಸಿನಿಮಾ ದಯವಿಟ್ಟು ದಯವಿಟ್ಟು ಮಧ್ಯಮ ಕ್ರಮಾಂಕದ ಸಿನಿಮಾಗಳು ಗೆಲ್ಲಬೇಕು. ನೀವು 2 ವರ್ಷ 3 ವರ್ಷಕ್ಕೊಂದ್ಸಲ ಬರ್ತಲ್ಲ ಪ್ಯಾನ್ ಇಂಡಿಯಾ, ಅದು ಓಕೆ, ಅದಕ್ಕೆ ಮಾತ್ರ ಥಿಯೇಟ್ರಿಗೆ ಬರ್ತೀನಿ ಭ್ರಮೆ ಬಿಡಿ. 70, 80, 90 ವರ್ಷ ಇದೆ Kannada ಚಿತ್ರರಂಗಕ್ಕೆ. ಅಣ್ಣವರು, GV Iyer, Vishnu sir ಎಲ್ಲ ಹಾಕೊಟ್ಟ ಮಾರ್ಗದರ್ಶನ ನಡೀತಾರಂಥ ಚಿತ್ರರಂಗಕ್ಕೆ ಈಗ 90 ವರ್ಷ ಈಗ. ಸೊ ಆ ಚಿತ್ರರಂಗ ಇವತ್ತು ಮುಚ್ತಾ ಇರೋವಂಥ ಪರಿಸ್ಥಿತಿ ಬರ್ತಾ ಇದೆ ಅಲ್ಲ, ಅದು ದುರಂತ. ಅದು ದಯವಿಟ್ಟು ಥಿಯೇಟರ್ಗಳು ಉಳಿಬೇಕು ಅಂದರೆ, ಅಲ್ಲಿನ ಕಾರ್ಮಿಕರ ಕೆಲಸ ಸಿಗಬೇಕು, ಅವ್ರು ಚೆನ್ನಾಗಿರಬೇಕು ಅಂದರೆ ಸಿನಿಮಾ ಓಡಬೇಕು. ಥಿಯೇಟ್ರಿಗೆ ಬಂದು ನೋಡಿ Ramana Avathara ಒಂದು ಒಳ್ಳೆ ಸಿನಿಮಾ. ಅಲ್ಲಿ ಒಂದು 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 ಕ್ಲೈಮ್ಯಾಕ್ಸಲ್ಲಿ ಒಂದು ಮಿಸ್ಟೇಕ್ ಆಗ್ಬಿಟ್ಟಿದೆ rishi ಅವ್ರದ್ದು.
ಕ್ಲೈಮ್ಯಾಕ್ಸಲ್ಲಿ rishi ಅವ್ರಿಗೆ ಟಿಕೆಟ್ ಕೊಟ್ಟು ಪಕ್ಷಗಳ ಹಿಂದೆ ಬಿದ್ದು ಅಣ್ಣ ಟಿಕೆಟ್ ಎಲ್ಲ ಕೊಡ್ತಾರೆ. 15 ದಿನದ ಮುಂಚೆ ರಿಲೀಸ್ ಮಾಡ್ರಿ, MP ಟಿಕೆಟೇ ಕೊಟ್ಬಿಡೋರಲ್ಲಣ್ಣ, ಯಾಕಣ್ಣ ಹಿಂಗೆ ಮಾಡ್ಕೊಬಿಟ್ರಿ? ಆ ಸಿನಿಮಾ ಕ್ಲೈಮ್ಯಾಕ್ಸಲ್ಲಿ ಬಂದು ಎಲ್ಲ ಪಕ್ಷದವ್ರು ಕೊಡ್ತಾರೆ. 15 ದಿನದ ಮುಂಚೆ ನಿಮ್ಮ ನಿರ್ಮಾಪಕರು ನಿರ್ಮಾಪ ಮಾಡ್ಬಿಟ್ರೆ ಒಂದು ಟಿಕೆಟ್ ಆಗ್ಬಿಡೋದು. MP election second ಫೇಸಲ್ಲೋ ಫಸ್ಟ್ ಫೇಸಲ್ಲೋ ಒಂದು ಟಿಕೆಟ್ ಆಗ್ಬಿಟ್ಟು rishi ಅವ್ರನ್ನ MP ಆಗೇ ನೋಡ್ಬಿಡ್ಬೋದಾಯ್ತು. ಒಂದು ಸೆಕೆಂಡ್, ಆಲ್ the best. ತುಂಬ ಒಳ್ಳೆ ಸಿನಿಮಾ, ನೀಟ್ ಸಿನಿಮಾ. ನಾನು ಪ್ರಾಮಾಣಿಕವಾಗಿ ಹೇಳ್ತೀನಿ, ನಮ್ಮ ಸ್ನೇಹಿತರಾದ rishi ಅವರು ಯಾವುದೇ ಸಿನಿಮಾದ ಚಾರಿತ್ರೆಗೆ, ರಾಮನ ಚಾರಿತ್ರೆಗೆ ಅಥವಾ ರಾಮಾಯಣದ ಇದಕ್ಕೆ ಯಾವುದೇ ಕೂಡ ಮುಜುಗರವಿಲ್ಲ, ಒಂದು ಐಟಮ್ ಇಲ್ಲದೆ ಯಾವುದೂ ಮುಜುಗರವಾಗುವಂತಹ ರಾಮನ ಘನತೆಗೆ ಧಕ್ಕೆ ಆಗದಿರೋಂತಹ ಸಿನಿಮಾ. ಆ್ಯಂಡ್ ಸಕ್ಸಸ್ಗೆ ಇವರು ಫಸ್ಟ್ ಆಫ್ ಆಲ್ ಶಾರ್ಟ್ ಕಟ್ಟೆ ಹುಡುಕಿಲ್ಲ. ಪ್ರಾಮಾಣಿಕವಾಗಿ ನಾನು ಸಿನಿಮಾ ಮಾಡಬೇಕು, ಅದು ಅಭಿನಯದ ಮೂಲಕ ಜನಕ್ಕೆ ಇಷ್ಟ ಆಗಬೇಕು, ಗೆಲ್ಲಬೇಕು ಅಂತಿರೋ ವ್ಯಕ್ತಿಗೆ ನೀವು ಇನ್ನೂ ಸಿನಿಮಾ ಫಸ್ಟ್ ಶೋನೇ ನೋಡಿಲ್ಲ, ಆಗಲೇ ಹಿಂಗೆ ಅಂದ್ಬಿಟ್ರೆ ಹೆಂಗೆ? ಶೋ ನೋಡ್ಬಿಟ್ಟು ಹೇಳಿದ್ರೆ ತಾನೆ. ಏನಪ್ಪ, thanks a lot, thank you.
ಇಲ್ಲ, ಆ್ಯಕ್ಚುಲಿ ಇನ್ನು ನಾವು ಮಾತಾಡಬಾರ್ದು ಜಾಸ್ತಿ ಸಿನಿಮಾ ರಿಲೀಸ್ ಆದಮೇಲೆ. ಸೊ ನಮ್ಮ ಗೆಳೆಯರೆಲ್ಲ ಬಂದು pratham ಅವರು ಬಹಳ ಧನ್ಯವಾದಗಳು ನಿಮಗೆ.
ನಾವು ಸಿನಿಮಾ ಥಿಯೇಟ್ರಲ್ಲೇ ನೋಡೋರು, ನಾವು ಸಿನಿಮಾನ ಬ್ಲ್ಯಾಕ್ ಟಿಕೆಟ್ ನಿಮಗೆ ಜನಕ್ಕೆ ಒಂದು ಕೇಳೋಂಥದ್ದು, ನಿಮಗೆ ಈಗಿನ ಜನ್ರೇಷನ್ ಅವ್ರಿಗೆ OTTನ ಕೂತಿರ್ತಿರಲ್ಲ, ಬ್ಲ್ಯಾಕ್ ಟಿಕೆಟ್ ಅಂದ್ರೆ ಏನು ಅಂತ ಗೊತ್ತಾ? ಥಿಯೇಟ್ರಲ್ಲಿ ಫಿಲಮ್ ರಿಲೀಸ್ ಆದಾಗ ಒಂದು ಸಂಭ್ರಮ ಅಂತ ಇರುತ್ತೆ, ಅದು ಗೊತ್ತಾ? ಅದು ಬರಬೇಕು ಅಂದರೆ ಥಿಯೇಟ್ರ್ಗಳಿಗೆ ಬನ್ನಿ, ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ. ನಿಜವಾಗ್ಲೂ ಪ್ರಾಮಾಣಿಕವಾಗಿ ಹೇಳ್ತಾ ಇದ್ದೀನಿ, ಒಂದು ಒಳ್ಳೆ ಕ್ಯೂಟ್ ಸಿನಿಮಾ, ಸಖತ್ತು ವಿಶೇಷವಾಗಿದೆ. ರಾಮಾಯಣನ ಈಗಿನ ಕಾಲಘಟ್ಟಕ್ಕೆ ಎಲ್ಲೂ ಮುಜುಗರವಾಗದೆ ಫ್ಯಾಮಿಲಿ ಕೂತ್ಕೊಂಡು ಎಂಜಾಯ್ ಮಾಡೋ ಸಿನಿಮಾ. ನಮ್ಮ rishi ಅವ್ರ ಸಿನಿಮಾಗೆ ದಯವಿಟ್ಟು ಗೆಲ್ಲಿಸಿ. rishi ಅವ್ರು ಗೆದ್ದರೆ ಇನ್ನಷ್ಟು ಹೊಸ ಪ್ರಯತ್ನ ಮಾಡೋಕೆ ಅವ್ರಿಗೊಂದು ಶಕ್ತಿ ಸಿಗುತ್ತೆ.
ನಾನೊಬ್ಬ ಅಲ್ಲ, ಅಂದರೆ ಚಿತ್ರರಂಗ ಗೆಲ್ಬೇಕು ಅಂತ ಹೇಳಿದ್ರೆ ಜನ ಥಿಯೇಟ್ರಿಗೆ ಬಂದರೆ ನಾವೆಲ್ಲರೂ ಗೆದ್ದಾಗೆ.
ಅಣ್ಣ ಅಣ್ಣ ಇಷ್ಟೋ ತನಕ ನಾನು ಚಿತ್ರರಂಗದ ಬಗ್ಗೆನೇ ಹೇಳಿದ್ದು ಕಣ್ಣಣ್ಣ. ಇಷ್ಟೋ ತನಕ ಚಿತ್ರರಂಗದ ಹೇಳ್ಬಿಟ್ಟು ಲಾಸ್ಟಲ್ಲಿ ರಾಮ ಇದು ಶ್ರೀರಾಮ್.
ಸೊ ಅಲ್ಲ, ಇಲ್ಲ ಇಲ್ಲ, ಮೊದಲನೇದಾಗಿ ಧನ್ಯವಾದಗಳು ಆ್ಯಕ್ಚುಲಿ. ಯಾಕಂದರೆ ನಾವು ಮಾತಾಡಬಾರ್ದು ಜಾಸ್ತಿ. ಇವಾಗ pratham ಅವರ ಪ್ರತಿಕ್ರಿಯೆ ಕೇಳಿದ್ರೆ ಅವರು ಇರೋದನ್ನ ಇದ್ದಂಗೆ ಹೇಳ್ತಾರೆ, ಎಲ್ಲೂ ಯಾವುದು ಡಿಪ್ಲೊಮಸಿ ಇರಲ್ಲ ಅಲ್ವಾ? ಸೊ ಹಂಗಾಗಿ ಅವ್ರು ಹೇಳಿದ್ದಾರೆ ಅಂತಂದ್ಮೇಲೆ ನಿಜವಾಗ್ಲೂ ಅವ್ರಿಗೆ ಇಷ್ಟ ಆಗಿದೆ, ಎಲ್ಲರೂ ಆರಾಮಾಗಿ ಕೂತ್ಕೊಂಡು ನೋಡ್ಬೋದು ಅನ್ನೋ ಒಂದು ಪಾಯಿಂಟ್ನ ಚೆನ್ನಾಗಿ ಹೇಳಿದ್ದಾರೆ. Thank you.
ಒಂದೊಳ್ಳೆ ಸಿನಿಮಾ. ಆಮೇಲೆ ಇನ್ನೊಂದು ಸ್ಪೆಷಾಲಿಟಿ, ಈ ಸಿನಿಮಾದಲ್ಲಿ ನಮ್ಮ ಬಾಸ್ ಇದ್ದಾರೆ ವಿಲನ್ ಆಗಿ ಅರುಣ್ ಸಾಗರ್ ಸರ್. ನಮ್ಮದು ಕಾಂಬಿನೇಷನ್ ಹೇಗೆ ಅಂದರೆ 3-4 ರಿಯಾಲಿಟಿ ಶೋ ಒಟ್ಟಿಗೆ ಮಾಡಿದ್ವಿ, ಸುಮಾರು ದಿನ ಚೆನ್ನೈಲಿದ್ದಂಥವ್ರು ನಾವು. ಇವತ್ತು ಈ ಸಿನಿಮಾದಲ್ಲಿ 2 ಪ್ಲಸ್, ಒಂದು ರಾಮನ ಅಂದರೆ ರಾಮನ ರೂಪದಲ್ಲಿ ಅಥವಾ ಆ ಪಾತ್ರವನ್ನು ಹೋಲುವಂಥ ಪಾತ್ರದಲ್ಲಿ ನಮ್ಮ rishi ಅವ್ರು ಮಾಡಿದ್ರೆ, ಇನ್ನಷ್ಟು ಅಷ್ಟೇ ಪವರ್ಫುಲ್ ಪಾತ್ರದಲ್ಲಿ ಅರುಣ್ ಸಾಗರ್. ಇಬ್ಬರು ಈ ಸಿನಿಮಾದ ಹೈಲೈಟು, ಮಿಸ್ ಮಾಡದೆ ನೋಡಿ. All the best Pranitha and Shubhrayappa ಅವರು. Thank you.